ಹರೇ ಶ್ರೀನಿವಾಸ. ನಮಸ್ಕಾರ ಸ್ನೇಹಿತರೆ, ಈ ದಿವಸ ಶ್ರಾವಣ ಮಾಸದಲ್ಲಿ ಬುಧವಾರ ಹಾಗೂ ಗುರುವಾರ ಮಾಡ್ತಕ್ಕಂತಹ ಬುಧ ಬೃಹಸ್ಪತಿಯ ಪೂಜೆಯ ಬಗ್ಗೆ ನಿಮಗೆಲ್ಲ ತಿಳಿಸ್ತಾ ಇದ್ದೀನಿ. ಶ್ರಾವಣ ಮಾಸದಲ್ಲಿ ಎಷ್ಟು ಬುಧವಾರಗಳು ಬರುತ್ತೋ ಅಷ್ಟು ಬುಧವಾರ ಗುರುವಾರಗಳು ನಾವು ಈ ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ನಾಡದ್ದು ಬರ್ತಕ್ಕಂತಹ ಬುಧವಾರ ಮೊದಲನೇ ಶ್ರಾವಣ ಬುಧವಾರ ಆಗಿದೆ. ಅದಕ್ಕೋಸ್ಕರ ಈ ಥರ ಬುಧ ಬೃಹಸ್ಪತಿಗಳ ಚಿತ್ರವನ್ನು ನಾವು ಬರ್ಕೊಂಡು ದೇವರ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೋಬೇಕು. ರಂಗೋಲಿಯನ್ನು ಹೇಗೆ ಬರಿಬೇಕು ಮತ್ತು ಪೂಜೆಯ ವಿಶೇಷತೆ ಏನು, ಹೇಗೆ ಪೂಜೆಯನ್ನು ಮಾಡ್ಕೋಬೇಕು, ಎಲ್ಲ ವಿಷಯವನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಂತೆ. ನೋಡಿರಿ, ಬುಧ ಬೃಹಸ್ಪತಿಯ ಚಿತ್ರವನ್ನು ಹೇಗೆ ಬರೆಯೋದು ಅಂತ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಈ ಒಂದು ಶ್ರಾವಣ ಮಾಸದಲ್ಲಿ ಹಬ್ಬಗಳ ಸಾಲು ಅಂತ ಹೇಳ್ಬೋದು ಸ್ನೇಹಿತರೆ. ಪ್ರತಿ ದಿವಸನೂ ನಮಗೆ ಒಂದಲ್ಲ ಒಂದು ವಿಶೇಷವಾದ ಪೂಜೆ ಅಥವಾ ಹಬ್ಬಗಳು ಸಾಲು ಸಾಲಾಗಿ ಬರುತ್ತೆ. ಅದರಲ್ಲಿ ಬುಧ ಬೃಹಸ್ಪತಿಯ ಪೂಜೆನೂ ತುಂಬ ವಿಶೇಷವಾದದ್ದು. ಹೋದ ವರ್ಷ ನಿಮಗೆ ಬುಧ ಬೃಹಸ್ಪತಿಯ ಪೂಜೆ ಹೇಗೆ ಮಾಡ್ಕೊಳ್ಳೋದು ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ಮತ್ತು ಈ ಬುಧ ಬೃಹಸ್ಪತಿಯ ಪೂಜೆಯ ಕಥೆಯನ್ನು ನಾನು ಹೋದ ವರ್ಷ ವಿಡಿಯೋದಲ್ಲಿ ಹಾಕಿದ್ದೀನಿ, ಅದರ ಲಿಂಕನ್ನು ಶೇರ್ ಮಾಡ್ತೀನಂತೆ. ಈ ಥರ ರಂಗೋಲಿಯಿಂದ ದೇವರ ಮನೆಯಲ್ಲಿ ದೇವರ ಕಟ್ಟೆ ಮೇಲೆ ಅಥವಾ ಜಾಗ ಇಲ್ಲ ಅಂದರೆ ಒಂದು ಮಣೆಯ ಮೇಲಾದರೂ ನೀವು ರಂಗೋಲಿಯನ್ನು ಬಿಡಿಸ್ಕೊಂಡು ಬುಧ ಬೃಹಸ್ಪತಿ ಪ್ರಸನ್ನ ಅಂತ ಬರ್ಕೊಂಡು ನೀವು ಪೂಜೆಯನ್ನು ಮಾಡ್ಕೋಬೇಕು. ಬುಧವಾರದ ದಿವಸ ಈ ಪೂಜೆಯನ್ನು ಮಾಡಬೇಕಾಗತ್ತೆ. ರಂಗೋಲಿಯಿಂದ ಬುಧ ಹಾಗೂ ಬೃಹಸ್ಪತಿ ಇಬ್ಬರನ್ನು ಚಿತ್ರವನ್ನು ಬರೆದುಬಿಟ್ಟು ನಾವು ಗೆಜ್ಜೆ ವಸ್ತ್ರ, ಹೂವು, ಮಂತ್ರಾಕ್ಷತೆಯಿಂದ ಪೂಜೆ ಮಾಡಿ ಆಮೇಲೆ ದೀಪಗಳನ್ನು ಹಚ್ಚಿಟ್ಟು ಭಕ್ತಿಯಿಂದ ನಾವು ಬುಧ ಬೃಹಸ್ಪತಿಯಲ್ಲಿ ಬೇಡಿಕೊಂಡ್ರೆ ಎಲ್ಲ ಕಷ್ಟಗಳಿಂದ ನಮ್ಮನ್ನು ಪಾರು ಮಾಡ್ತಾರೆ ಬುಧ ಬೃಹಸ್ಪತಿಗಳು. ಅದರಲ್ಲೂ ವಿಶೇಷವಾಗಿ ಹಣಕಾಸಿನ ತೊಂದರೆ ಅಥವಾ ದೇವರ ಅನುಗ್ರಹ ಬೇಕು ಅಂತಂದರೆ, ಆಮೇಲೆ ತುಂಬ ಕಷ್ಟ ಇದೆ ಅನ್ನೋರು ಈ ಒಂದು ಬುಧ ಬೃಹಸ್ಪತಿಯ ಪೂಜೆಯನ್ನು ಮಾಡೋದ್ರಿಂದ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಶ್ರಾವಣ ಮಾಸದ ಬುಧವಾರಗಳಲ್ಲಿ ನಾವು ಈ ಥರ ಬುಧ ಬೃಹಸ್ಪತಿಯ ಚಿತ್ರವನ್ನು ಬರೆದು ಅಥವಾ ಫೋಟೋ ಇದ್ದರೆ ಫೋಟೋವನ್ನು ಇಟ್ಕೊಂಡಾದರೂ ಪೂಜೆಯನ್ನು ಮಾಡ್ಕೋಬೋದು. ನೋಡಿರಿ, ಈ ಥರ ಆಶೀರ್ವಾದ ಮಾಡ್ತಾ ಇರೋ ಥರ ಬುಧ ಬೃಹಸ್ಪತಿಯನ್ನು ಬರಿಬೇಕು. ಹೀಗೆ ಜೋಳಿಗೆಯನ್ನು ಹಿಡ್ಕೊಂಡು ಅಥವಾ ಕಮಂಡಲವನ್ನು ಹಿಡ್ಕೊಂಡು ಆಶೀರ್ವಾದ ಮಾಡ್ತಾ ಇರೋ ಥರ ನಾವು ಚಿತ್ರವನ್ನು ರಂಗೋಲಿಯಲ್ಲಿ ಬರಿಬೇಕು. ಈ ಬುಧ ಬೃಹಸ್ಪತಿಯ ಪೂಜೆಯನ್ನು ವಿಶೇಷವಾಗಿ ನಾವು ಶ್ರದ್ಧಾಭಕ್ತಿಯಿಂದ ಆಚರಣೆಯನ್ನು ಮಾಡಿದ್ರೆ, ನೀವು ಚಿತ್ರವನ್ನಾದರೂ ಬರೆದು ಮಾಡ್ಬೋದು, ಇಲ್ಲ ಫೋಟೋ ಇಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ಹೀಗೆ ಮಾಡೋದ್ರಿಂದ ಸಕಲ ರೀತಿಯ ಐಶ್ವರ್ಯಗಳು ನಮಗೆ ಲಭ್ಯ ಆಗುತ್ತೆ ಅಂತ ಹೇಳ್ಬೋದು. ಹೀಗೆ ಬುಧ ಬೃಹಸ್ಪತಿಯ ಚಿತ್ರವನ್ನು ಬರೆದು ಶಂಖಚಕ್ರ ಎಲ್ಲವನ್ನು ಬರೆದು ಅರಿಶಿನ, ಕುಂಕುಮ, ಮಂತ್ರಾಕ್ಷತೆಗಳಿಂದ ಪೂಜೆಯನ್ನು ಮಾಡಿ ಗರಕೆ, ಪತ್ರೆ ಎಲ್ಲವನ್ನು ಏರಿಸಿ ಪೂಜೆ ಮಾಡೋದ್ರಿಂದ ಬೃಹಸ್ಪತಿಗಳು ನಮಗೆ ಜ್ಞಾನವನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಹೀಗೆ 7 ವರ್ಷ ನಿರಂತರವಾಗಿ ಪೂಜೆಯನ್ನು ಮಾಡಿದರೆ ಪುತ್ರ ಪೌತ್ರಾಭಿವೃದ್ಧಿ ಆಗುತ್ತೆ, ಸಂಪತ್ತು ವೃದ್ಧಿ ಆಗುತ್ತೆ ಅಂತ ಹೇಳ್ಬೋದು. ಅನ್ನಭಾಗ್ಯ ಬೇಕಾದವ್ರಿಗೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವ ಜಾಗದಲ್ಲಿ ಗೋಡೆಯ ಮೇಲೆ ಬರೆದು ಪೂಜೆಯನ್ನು ಮಾಡಿದರೆ ಅನ್ನವನ್ನು ಕೊಡ್ತಾರೆ. ಅಂದರೆ ಯಾವತ್ತಿಗೂ ನಮಗೆ ಊಟಕ್ಕೆ ತೊಂದರೆ ಆಗೋದಿಲ್ಲ ಅಂತ. ಆಮೇಲೆ ಸಂಪತ್ತು ಧನ ಪ್ರಾಪ್ತಿಗಾಗಿ ನಾವು ಬೀರು ಅಥವಾ ಪೆಟ್ಟಿಗೆ ಎಲ್ಲಿ ಹಣಕಾಸನ್ನು ಇಡ್ತೀವಿ ಅಲ್ಲಿ ನಾವು ಬುಧ ಬೃಹಸ್ಪತಿಯನ್ನು ಗಂಧದಿಂದ ಬರೆದು ಪೂಜೆಯನ್ನು ಮಾಡಿದ್ರೆ ನಮಗೆ ಸಕಲ ಐಶ್ವರ್ಯವನ್ನು ಕೊಡ್ತಕ್ಕಂತಹ ಬುಧ ಬೃಹಸ್ಪತಿಗಳು. ನೋಡ್ರಿ, ಈ ಥರ ಚಿತ್ರವನ್ನು ಬಿಡಿಸ್ಕೊಂಡು ಗೆಜ್ಜೆ ವಸ್ತ್ರ, ಹೂವು ಏರಿಸ್ಬಿಟ್ಟು ದೀಪಗಳನ್ನು ಹಚ್ಚಿಟ್ಟು ನೀವು ಪೂಜೆಯನ್ನು ಮಾಡ್ಕೋಬೇಕು. ನೈವೇದ್ಯಕ್ಕೆ ಭಕ್ರಿ ಅಂದರೆ ಜೋಳದ ರೊಟ್ಟಿ, ಭಕ್ರಿ ಏನಂತೀವಿ ಅದನ್ನು ಮಾಡಿ ತುಪ್ಪ ಹಾಕಿ ಬೆಲ್ಲ ಇಟ್ಟು ನೈವೇದ್ಯ ಮಾಡ್ಬೋದು. ಇಲ್ಲ ಅಂತಂದರೆ ಅಡುಗೆ ಮಾಡಿ ಅಡುಗೆ ನೈವೇದ್ಯ ಮಾಡ್ಬೋದು. ಕಥೆಯಲ್ಲೆಲ್ಲ ಬರುತ್ತೆ ಸ್ನೇಹಿತರೆ, ನೀವು ಒಂದು ಸಲ ಕಥೆಯನ್ನು ಕೇಳಿಸ್ಕೊಂಡ್ರೆ ನಿಮಗೆಲ್ಲ ಅರ್ಥ ಆಗುತ್ತೆ ಯಾಕೆ ನಾವು ಈ ಪೂಜೆಯನ್ನು ಮಾಡಬೇಕು ಅಂತ. ಹಾಗಾಗಿ ಹೋದ ವರ್ಷವೂ ನಾನೆಲ್ಲ ಡೀಟೇಲಾಗಿ ನಿಮಗೆ ತೋರಿಸಿದ್ದೀನಿ ಹೇಗೆ ಮಾಡಬೇಕು ಏನು ಅಂತ. ಆಮೇಲೆ ಈ ರಂಗೋಲಿಯನ್ನು ಬುಧವಾರದ ದಿವಸ ಬರೆದು ಪೂಜೆಯನ್ನು ಮಾಡಬೇಕು. ಗುರುವಾರ ತೆಗಿಬಾರ್ದು. ಗುರುವಾರನೂ ಪೂಜೆಯನ್ನು ಮಾಡಿಕೊಂಡು ನೈವೇದ್ಯ ಮಾಡಿ ಮಂಗಳಾರತಿಯನ್ನು ಮಾಡಬೇಕು. ಶುಕ್ರವಾರ ನೀವು ಈ ರಂಗೋಲಿಯನ್ನು ತೆಗಿಬೋದು. ಈ ಥರ ನೀವು ಪ್ರತಿ ಬುಧವಾರ ಗುರುವಾರ ಪೂಜೆಯನ್ನು ಮಾಡ್ಕೋಬೇಕು. ಈ ಫೋಟೋವನ್ನು ನಾನು ಪೋಸ್ಟ್ ಮಾಡಿದ್ದೆ ಹೋದ ವರ್ಷ, ಅಂದರೆ ಬುಧ ಬೃಹಸ್ಪತಿಯ ಫೋಟೋ. ಆ ಫೋಟೋ ಏನಾದರೂ ಇದ್ದರೆ ಅದನ್ನು ಕಟ್ ಹಾಕಿಸ್ಕೊಂಡು ಅದನ್ನು ಇಟ್ಕೊಂಡು ನೀವು ಪೂಜೆಯನ್ನು ಮಾಡ್ಕೋಬೋದು ದೇವ್ರ ಮನೆಯಲ್ಲಿ. ಇಲ್ಲ ಅಂತಂದರೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವಂಥ ಜಾಗದಲ್ಲಿ ಗೋಡೆಯ ಮೇಲೆ ಚಿತ್ರವನ್ನು ಬರೆದು ಪೂಜೆಯನ್ನು ಮಾಡಿದ್ರೆ ಅನ್ನವನ್ನು ಕೊಡ್ತಾರೆ ಅಂತ ಹೋದ ವರ್ಷವೂ ಹೇಳಿದ್ದೆ. ಕೆಲವೊಬ್ಬರು ಈ ವಿಧಾನದಲ್ಲಿ ಮಾಡ್ಕೊಂಡಿದ್ದೀರಾ. ಆದರೆ ಒಂದು ವಿಷಯ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾರ್ಯಾರು ಮುಟ್ಟನ್ನು ಮನೆಯಲ್ಲಿ ಕಲಿಸ್ಕೊತೀರೋ, ನೀರು ಹಾಕ್ಕೊಂಡು ಮನೆಯಲ್ಲಿ ಕಲಿಸ್ಕೊಂಡು ಮನೆಯಲ್ಲೆಲ್ಲ ಓಡಾಡ್ತಾ ಇರ್ತೀರಲ್ವ, ಅಂಥವ್ರು ದಯವಿಟ್ಟು ಅಡುಗೆ ಮನೆ ಗೋಡೆಯಲ್ಲಾಗಲಿ ಬೀರುವಗಳಿಗೆ ಬರಿಬೇಡ್ರಿ. ಯಾಕೆ ಅಂತಂದರೆ ನೀವೆಲ್ಲ ಅಲ್ಲೆಲ್ಲ ಓಡಾಡ್ತಾ ಇರ್ತೀರ, ಆದ ಕಾರಣ ಅಡುಗೆಯನ್ನು ಮಾಡ್ತಾ ಇರ್ತೀರ, ಅದಕ್ಕೋಸ್ಕರ ಬರಿಬೇಡ್ರಿ. ಇಂಥ ತಪ್ಪುಗಳನ್ನು ಮಾಡಿ ದಯವಿಟ್ಟು ಪಾಪವನ್ನು ಗಳಿಸ್ಕೋಬೇಡ್ರಿ. ಯಾರು ಮುಟ್ಟು ಅದೆಲ್ಲ ಮನೆಯಲ್ಲಿ ಕಲಿಸ್ಕೊಳ್ಳೋದಿಲ್ವೋ, ಹೊರಗಡೆ ಕೂಡ್ತೀರೋ ಅಂಥವ್ರು ಮಾತ್ರ ಅಡುಗೆ ಮಾಡುವ ಜಾಗದಲ್ಲಿ ಆಮೇಲೆ ಬೀರುವಗಳಿಗೆ ಬರ್ಕೊಳ್ರಿ. ಯಾರು ನೀವು ಮುಟ್ಟುಗಳನ್ನು ಮನೆಯಲ್ಲಿ ಕಲಿಸ್ಕೊತಾ ಇರ್ತೀರೋ ಅಂಥವರು ದೇವರ ಮನೆಯಲ್ಲಷ್ಟೇ ಪೂಜೆ ಮಾಡ್ಕೊಳ್ರಿ. ಯಾಕಂದರೆ ದೇವ್ರ ಮನೆ ಬಾಗಿಲು ಹಾಕ್ಕೊಳ್ರಿ, ದೇವ್ರ ಮನೆ ಕಡೆ ಹೋಗಬೇಡ್ರಿ. ಹಾಗಾಗಿ ಈ ಒಂದು ವಿಷಯವನ್ನು ಸ್ಪಷ್ಟ ಮಾಡ್ತಾಯಿದ್ದೀನಿ ದಯವಿಟ್ಟು. ಯಾಕಂದರೆ ಹೋದ ವರ್ಷ ಈ ಥರ ಮಾಡಿ ನನಗೆ ತುಂಬ ಕಮೆಂಟ್ಸ್ ಬಂದಿತ್ತು. ಮೊದಲನೇ ದಿನ ಪೂಜೆ ಮಾಡಿಬಿಟ್ಟಿದ್ದೀವಿ, ಈಗ ರಜಾ ಆಗಿದ್ದೀವಿ, ನಾವು ಅಲ್ಲೇ ಅಡುಗೆ ಮಾಡಬೇಕು, ಏನು ಮಾಡೋದು, ಅದನ್ನೆಲ್ಲ ತೆಗೆದುಬಿಡೋಣ ಅಂತ. ಆ ಥರ ಬರೆದಿದ್ದನ್ನು ಯಾವುದೇ ಕಾರಣಕ್ಕೂ ಅಳಿಸೋದಕ್ಕೆ ಹೋಗಬಾರ್ದು. ಶ್ರಾವಣ ಮಾಸ ಪೂರ್ತಿ ನಾವು ಅದೇ ಒಂದು ಚಿತ್ರಕ್ಕೇ ಪೂಜೆ ಮಾಡಬೇಕು.
ಬುಧವಾರಗಳು. ಅದಕ್ಕೋಸ್ಕರ ಆ ಥರ ನಿಮ್ಮ ಮನೆಯಲ್ಲಿ ಪರಿಸ್ಥಿತಿ ಇದ್ದರೆ ದಯವಿಟ್ಟು ಚಿತ್ರವನ್ನು ಅಡುಗೆ ಮನೆಯಲ್ಲಿ ಬರಿಬೇಡ್ರಿ. ದೇವ್ರ ಮನೆಯಲ್ಲಿ ಫೋಟೋ ಇಟ್ಟಾದರೂ ಪೂಜೆ ಮಾಡ್ಕೊಳ್ರಿ, ಇಲ್ಲಾಂದರೆ ಈ ಥರ ರಂಗೋಲಿ ಹಾಕ್ಕೊಂಡು ಪೂಜೆಯನ್ನು ಮಾಡಿಕೊಂಡು ನೈವೇದ್ಯ ಮಂಗಳಾರತಿಯನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಮತ್ತು ಈ ಥರ ಬುಧ ಬೃಹಸ್ಪತಿಗಳನ್ನು ಶ್ರಾವಣ ಮಾಸದಲ್ಲಿ ಪೂಜೆ ಮಾಡೋದ್ರಿಂದ ಸಕಲ ಇಷ್ಟಾರ್ಥಗಳು ಈಡೇರುತ್ತೆ, ಕಷ್ಟಗಳು ಕಡಿಮೆ ಆಗುತ್ತೆ. ಹಾಗಾಗಿ ಶ್ರಾವಣ ಮಾಸದ ಬುಧವಾರಗಳಲ್ಲಿ ಮಾಡ್ತಕ್ಕಂತಹ ಬುಧ ಬೃಹಸ್ಪತಿಯ ಪೂಜೆಯನ್ನು ಎಲ್ಲರೂ ಮಾಡಿಕೊಂಡು ನಿಮ್ಮ ನಿಮ್ಮ ಕಷ್ಟಗಳಿಂದ ದೂರ ಆಗ್ರಿ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.